E nine ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಟಿ ಬೈರೆಡ್ಡಿ ನೇಮಕ ಮಾಡಲಾಗಿದೆ. ಪ್ರದೀಪ್ ಕುಮಾರ್ ಘೋಷಣೆ. ಅಜಿತ್ ಪವಾರ್ ನೇತೃತ್ವದ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷವನ್ನು ರಾಜ್ಯದಲ್ಲಿ ಬಲಿಷ್ಠವಾಗಿ ಕಟ್ಟಲು ರಾಜ್ಯದ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರುಗಳನ್ನು ನೇಮಕ ಮಾಡುತ್ತಿದ್ದು, ಕೋಲಾರ ಜಿಲ್ಲಾಧ್ಯಕ್ಷರಾಗಿ ಟಿ ಬೈರೆಡ್ಡಿರವರನ್ನು ನೇಮಕ ಮಾಡಲಾಗಿದೆ ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಪ್ರದೀಪ್ ಕುಮಾರ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ತಾವು ರಾಜ್ಯ ಅಧ್ಯಕ್ಷರಾಗಿ ನೇಮಕಗೊಂಡ ಮೇಲೆ ಪ್ರತಿ ಜಿಲ್ಲೆಯಲ್ಲೂ ಪ್ರವಾಸ ಮಾಡಿ ಉತ್ತಮ ಹಾಗೂ ಸಂಘಟನೆ ಸಾಮರ್ಥ್ಯ ಇರುವ ವ್ಯಕ್ತಿಗಳನ್ನು ಜಿಲ್ಲಾ ಅಧ್ಯಕ್ಷರುಗಳಾಗಿ ನೇಮಕ ಮಾಡುವ ಮೂಲಕ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಚಾಲನೆ ನೀಡಿರುವುದಾಗಿ ಹೇಳಿದರು.
ತಿಳುವಳಿಕೆ ತಿಳ್ಕೊಂಡು ನಾನು ಮಾತಾಡಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮಾಡುವಂಥ ಪ್ರೆಸ್ ಮೀಟ್ನಲ್ಲಿ ಏನೋ ಲೋಪದೋಷ ಆದರೂ ಕೂಡ ನಮ್ಮಲ್ಲೆಲ್ಲ ಇರಲಿ, ಕ್ಷಮೆ ಇರಲಿ ಅಂತಕ್ಕಂಥ ನಾನು ಹೇಳಿ, ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಇಲ್ಲಿ ಬರ್ತಕ್ಕಂಥ ಮತಕ್ಷೇತ್ರದಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲಿ ಇಲ್ಲಿ ಈ ನನ್ನ ಮುಂದೆ ನಂತರ ಪ್ರತಿಯೊಂದು ಚುನಾವಣೆಗಳಲ್ಲಿ ಕೂಡ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ಸ್ಪರ್ಧೆ ಮಾಡ್ತದ.
ರಾಜ್ಯದ ಮೂಡಲ ಬಾಗಿಲಿನಿಂದ ಪ್ರಾರಂಭ ಮಾಡಿರುವ ಪಕ್ಷ ಸಂಘಟನೆ ಇನ್ನು ಮುಂದೆ ಬಲಿಷ್ಠವಾಗಿ ಆಗಲಿದೆ ಎಂಬ ವಿಶ್ವಾಸ ಇದೆ ಎಂದ ಅವರು, ಪ್ರಸ್ತುತ ಎನ್ಡಿಎ ಮೈತ್ರಿ ಹೊಂದಿರುವ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ನಡೆಯುವ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಲು ಎಲ್ಲ ರೀತಿಯ ತಯಾರಿ ಮಾಡಿಕೊಳ್ಳಲಿದೆ ಎಂದು ತಿಳಿಸಿದರು. ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಆದ ಬೈರೆಡ್ಡಿ ಮಾತನಾಡಿ, ಪಕ್ಷದ ರಾಜ್ಯ ಅಧ್ಯಕ್ಷರು ನನ್ನ ಮೇಲೆ ವಿಶ್ವಾಸ ಇಟ್ಟು ಜವಾಬ್ದಾರಿ ನೀಡಿರುವುದನ್ನು ಸಮರ್ಪಕವಾಗಿ ನಿಭಾಯಿಸಿ ಪಕ್ಷದ ಸಂಘಟನೆ ಮಾಡುವುದರೊಂದಿಗೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು.
ಎಲ್ಲ ಘಟಕ ಬ್ಲಾಕ್ಗಳನ್ನು ಕೂಡ ಎಲ್ಲ ಆಕ್ಟಿವಿಟಿ ಮಾಡ್ತಾ ಎಲ್ಲ ಯುವಕರಿಗೆ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಪಕ್ಷ ಸೇರ್ಪಡೆಗೊಳ್ತಾ ಅಂತಕ್ಕಂಥ ಕಾತುರದಲ್ಲಿ ಅದಾರ. ಅದಕ್ಕಾಗಿ ಅದು ಮುಂದಿನ ದಿನಮಾನದಲ್ಲಿ ಈ ಕೋಲಾರ ಜಿಲ್ಲೆಯಲ್ಲಿ ರಾಷ್ಟ್ರವಾದಿ ಒಂದು ಒಂದು ಒಳ್ಳೆ ಮಟ್ಟಕ್ಕೆ ಬರ್ತದ ಅಂತಕ್ಕಂಥ ನಮ್ಮ ಆತ್ಮವಿಶ್ವಾಸ ಇರೋದ್ರಿಂದ ಅದು ನಮ್ಮ ಬೈರೆಡ್ಡಿ ಸಾಹೇಬರು ಅದನ್ನ ನಾವು ಇಟ್ಟಿರ್ತಕ್ಕಂಥ ಅವ್ರ ಮೇಲೆ ವಿಶ್ವಾಸ, ನಮಸ್ಕಾರ, ವಾತ್ಸಲ್ಯ ಅದು ಮುಂದಿನ ದಿನಮಾನದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭ ಹೇಳುತ್ತಾ ಅವರು.
ತಾವು ಉಪಾಧ್ಯಾಯರಾಗಿ ಸುಮಾರು ಆರು ಲಕ್ಷ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ಸೇವೆ ಸಲ್ಲಿಸಿದ್ದು, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅರಿವು ಇದೆ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಮೂಲಕ ಹೋರಾಟ ರೂಪಿಸುವುದಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರ್ ಚಂದ್ರಶೇಖರ್, ಪ್ರಚಾರ ಸಮಿತಿಯ ಅಧ್ಯಕ್ಷ ವೀರಣ್ಣ ಸಾವ್ಕಾರ್, ಯುವ ಘಟಕದ ರಾಜ್ಯ ಅಧ್ಯಕ್ಷ ಗಜೇಂದ್ರ ರೆಡ್ಡಿ, ಎಸ್ಸಿ ಎಸ್ಟಿ ಘಟಕದ ರಾಜ್ಯ ಅಧ್ಯಕ್ಷ ಅರುಣ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ. ನಾನು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ರಾಜ್ಯ ನೂತನ ರಾಜ್ಯಾಧ್ಯಕ್ಷನಾಗಿ ಆಯ್ಕೆಯಾಗಿ ಸುಮಾರು ಎರಡು ತಿಂಗಳ ಕಾಲ ಆಯಿತು, ಎರಡು ಮೂರು ತಿಂಗಳ ಕಾಲ ಆಯಿತು. ಈಗ ನಾನು ಕೋಲಾರ ಜಿಲ್ಲಾ ಜಿಲ್ಲೆಗೆ ಬಂದಿರತಕ್ಕಂಥ ವಿಚಾರ ಏನಂದರೆ, ನಾ ನೂತನವಾಗಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿ ಮಾಡಿದ್ದೀರಿ ನಮ್ಮ ಬೈರೇಗೌಡರು ಬೈರೇ ಬೈರೆಡ್ಡಿ ಅಂತ.
ಬೈರೆಡ್ಡಿ ಬೈರೆಡ್ಡಿ.
ಆಯ್ಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಧ್ಯಕ್ಷರುಗಳನ್ನ ಆಯ್ಕೆ ಮಾಡುವುದರ ಮುಖಾಂತರ ನಮ್ಮ ರಾಷ್ಟ್ರವಾದಿ ಕಾಂಗ್ರೆಸ್ ಪಾರ್ಟಿಯನ್ನು, ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಬಲಿಷ್ಠವಾಗಿ ಮಾಡಬೇಕು ಅನ್ನೋದು ನನ್ನ ಗುರಿ.
ಬಲ
ಹಾಗೆಯೇ ರಾಜ್ಯಕ್ಕೆ ಏನಾದರೂ ಒಂದು ಕೊಡುಗೆ ಕೊಡೋದು ನಮ್ಮ ಪಕ್ಷದ ಸಿದ್ಧಾಂತ ಅಂತ ತಿಳ್ಕೊಂಡು ನಾವು ಈ ರಾಷ್ಟ್ರವಾದಿ ಕಾಂಗ್ರೆಸ್ನ ನೂತನ ಜಿಲ್ಲಾಧ್ಯಕ್ಷರಾಗಿ ಬೈರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿ, ಅದು ಕರ್ನಾಟಕಕ್ಕೆ ದೇವಮೂಲೆ ಆಗಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಂದು ಪ್ರಥಮ ಬಾರಿಗೆ ನಾವು ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಕೋಲಾರ
ಇದು ಬಹಳ ಸಂತೋಷಕರ ಸುದ್ದಿ ನನಗೂ ಕೂಡ, ನಮ್ಮ ರಾಷ್ಟ್ರವಾದಿ ಕುಟುಂಬಕ್ಕೂ ಕೂಡ.
ಸಂತೋಷ.
ಮುಂದಿನ ದಿನಗಳಲ್ಲಿ ಬಲಿಷ್ಠವಾಗಿ ಪಕ್ಷ ಸಂಘಟನೆ ಮಾಡ್ಕೊತ ಹೋಗಲಿ ಅಂತ ನಾನು ಬೈರೆಡ್ಡಿ ಅವ್ರನ್ನೂ ಕೂಡ ಆಶಿಸ್ತಾ ಇದ್ದೀನಿ.
ತಳ
ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಏನು ನೀವು ಮುಂದಿನ ಯೋಜನೆಗಳು ಏನು ಹಾಕ್ಕೊಂಡಿದ್ದೀರಾ?
ತಳಮಟ್ಟದಿಂದ
ನಿಮ್ಮ ಪಕ್ಷ ಸಂಘಟನೆ ಜೊತೆಗೆ ಬೇರೆ ನಮ್ಮ ನಿಮ್ಮ ಆಕ್ಟಿವಿಟೀಸ್ ಏನು ಮಾಡಬೇಕು ಅಂತಿದ್ದೀರಾ ಸರ್?
ತ ಇರಿ ಇರಿ ಇರಿ.
ನಾನು ಹೇಳ್ಬಿಡ್ತೇನೆ ಬಿಡಿ ಸರ್ ಅದನ್ನು.
ಯೋಜನೆಗಳು ಬಹಳಷ್ಟಿದೆ. ಮುಂದಿನ ದಿನಗಳಲ್ಲಿ ಕೆಲಸದ ಮುಖಾಂತರ ತೋರ್ಸೋಣ ಅನ್ನೋದು ನನ್ನ ಗುಣ.
Thanks.
ಹೇಳಿ ಮಾಡುವುದು ನನ್ನ ಇದಲ್ಲ, ಕೆಲಸದ ಮುಖಾಂತರ ತೋರ್ಸೋಣ ಅಂತ ಬಯಸ್ತಾ ಇದ್ದೀನಿ. Thank you.
ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿಭಾಗದ ರಾಜ್ಯಾಧ್ಯಕ್ಷರಿದ್ದೇನೆ. ಸುಮಾರು ಹನ್ನೆರಡು ಹದಿಮೂರು ವರ್ಷ ವರ್ಷಗಳ ಸುದೀರ್ಘ ದಲಿತ ಪರ ಸಂಘಟನೆಗಳ ಹೋರಾಟಗಳು ಮತ್ತು ಹಲವು ರಾಜಕೀಯ ಪಕ್ಷಗಳ ಕೆಲಸಗಳು ಮತ್ತು ಅವೆಲ್ಲ ಸಿದ್ಧಾಂತಗಳನ್ನು ಬದಿಗಿಟ್ಟು, ಆ ಪಕ್ಷಗಳ ನಿಯಮ ನಿಬಂಧನೆಗಳನ್ನು ಬದಿಗಿಟ್ಟು, ಅಲ್ಲಿ ಶೋಷಿತರ ಮೇಲೆ ಆಗ್ತಾ ಇರುವಂತಹ ಒಂದು
ಅನ್ಯಾಯ ದಬ್ಬಾಳಿಕೆ.
ಏನು ಕ್ರಮಗಳೇನಿದ್ದಾವೆ ಆ ಕ್ರಮಗಳ ವಿರುದ್ಧವಾಗಿ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕಳೆದ ಎರಡು ವರ್ಷಗಳಿಂದ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಶೋಷಿತ ಸಮುದಾಯಕ್ಕೆ ಮತ್ತು ಅನ್ಯಾಯಕ್ಕೆ ಒಳಗಾಗಿರುವಂತಹವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷ. ಮುಂದೆ ರಾಜ್ಯಾಧ್ಯಕ್ಷರು ಹೇಳದಂಗೆ ಮೂವತ್ತೊಂದು ಜಿಲ್ಲೆಯಲ್ಲೂ ಜಿಲ್ಲಾಧ್ಯಕ್ಷ ಜಿಲ್ಲಾಧಿಕ ಜಿಲ್ಲಾಧ್ಯಕ್ಷಗಳನ್ನು ನೇಮಕ ಮಾಡೋ ಮುಖಾಂತರ ತಾಲೂಕು ಮಟ್ಟಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ, ಗ್ರಾಮ ಮಟ್ಟಗಳಲ್ಲಿ ಪಕ್ಷನ ಸಂಘಟನೆ ಮಾಡೋ ಮುಖಾಂತರ ಕರ್ನಾಟಕ ರಾಜ್ಯದ ಬೆಳಗಾವಿ ಗಡಿ ಭಾಗದಿಂದ ಹಿಡಿದು ಮುಳಬಾಗಿಲು ನಂಗ್ಲಿ ಗಡಿ ಭಾಗದವರೆಗೂ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷನ ಸದೃಢತೆಯಿಂದ ಬೆಳೆಸಿ ಗ್ರಾಮ ಪಂಚಾಯತಿ ಲೆವೆಲಿಂದ ಹಿಡಿದು ಸಂಸತ್ ಭವನದವರೆಗೂ ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋ ನಿಟ್ಟಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಅಜಿತ್ ಪವಾರ್ ಅವ್ರನ್ನ ಮುಂದಿನ ಈ ದೇಶದ ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡೋವರೆಗೂ ನಾವು ಕೆಲಸ ಮಾಡ್ತೀವಿ, ಅವ್ರ ಜೊತೆ ನಿಂತಿರ್ತೀವಿ ಅಂತೇಳಿ ಈ ಮುಖಾಂತರ ನಾವು ಕೋಲಾರ ಭಾಗ, ಕೋಲಾರ ಜಿಲ್ಲೆ ದೈವ ತುಂಬಿರುವಂಥ ಜಿಲ್ಲೆ ಮತ್ತು ಎಷ್ಟೋ ನಾಯಕರನ್ನ ಹುಟ್ಟಾಕಿರುವಂಥ ಜಿಲ್ಲೆ ಇದು.
ದಯ
ಹೆಸರು ಹೇಳ್ಕೊಳ್ತಾ ಹೋದ್ರೆ ಕರಡು ಸಮಿತಿ, ಸಂವಿಧಾನ ಕರಡು ಸಮಿತಿ ಸದಸ್ಯರು ಟಿ ಚೆನ್ನಯ್ಯನವರು ಹುಟ್ಟಿದಂಥ ನಾಡು. ಇನ್ನು ಹೇಳ್ತಾ ಬಂದರೆ ಇಲ್ಲೋರ್ಗು ಇವತ್ತಿನವರೆಗೂ ಎಷ್ಟೋ ವಿದ್ಯಾವಂತರು, I A S Nandini madam ಅವರು ಹುಟ್ಟಿದಂಥ ನಾಡು, ಈಗ ಚಿನ್ನ ಬೆಳೆದಂಥ ನಾಡು.
K C Reddy.
ಈ ನಾಡಲ್ಲೇ ದೇವಮೂಲೆಯಲ್ಲಿ ಇವತ್ತು ಬೈರೆಡ್ಡಿ ಅವ್ರನ್ನ
ಮತ್ತು ಪ್ರಥಮ ಮುಖ್ಯಮಂತ್ರಿ K C Reddy.
K C Reddy.
ಈಗ ಬೈರೆಡ್ಡಿ ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಕರ್ನಾ ಕರ್ನಾಟಕದಲ್ಲಿ ಇದೇ ರೀತಿಯಲ್ಲಿ ಜಿಲ್ಲಾಧ್ಯಕ್ಷರುಗಳನ್ನ ನೇಮಕ ಮಾಡ್ಕೊಳ್ತಾ ಕೋಲಾರ ಜನತೆ ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ನಾಯಕರು ನೋಡಿದಿರಾ, ಎಷ್ಟೋ ಬಲಾಢ್ಯರನ್ನು ನೋಡಿದಿರಾ, ತುಳಿತಕ್ಕೂ ಒಳಗಾಗಿದ್ದೀರಿ, ಅನ್ಯಾಯಕ್ಕೂ ಒಳಗಾಗಿದ್ದೀರಿ, ಬರಗಾಲದ ಪ್ರದೇಶ ಆಗಿದೆ. ಬೈರೆಡ್ಡಿ ಅಂತ ನೈಜ ಹೋರಾಟಗಾರರಿಗೆ ಮತ್ತು ಜನರ ಬಗ್ಗೆ ಕಳಕಳಿ ಇರುವಂಥ ನೈಜ ಮನುಷ್ಯರಿಗೆ ಬೆಂಬಲ ಕೊಡಿ ಮತ್ತು ಮುಂದಿನ ದಿನಗಳಲ್ಲಿ ಅವ್ರನ್ನ ವಿಧಾನಸೌಧದಲ್ಲಿ ಕುಂಡ್ರಿಸುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಇಪ್ಪತ್ತೆಂಟಕ್ಕೆ ಭಾವಿ ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಅವರು ಕೋಲಾರದ ಜನತೆ ಮುಂದಕ್ಕೆ ಬರ್ತಾರೆ. ಅಲ್ಲಿವರೆಗೂ ನಿದ್ದೆ ಮಾಡಲ್ಲ, ಪ್ರತಿದಿನ ಅವ್ರು ಕೆಲಸ ಮಾಡ್ತಾರೆ, ಪ್ರತಿ ಗ್ರಾಮ ಗ್ರಾಮಗಳಿಗೂ ಭೇಟಿ ಕೊಡ್ತಾರೆ. ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ, ಹೋಬ್ಳಿಗಳಲ್ಲಿ ಏನೇ ಸಮಸ್ಯೆ ಇದೆ ನೇರವಾಗಿ ಬೈರೆಡ್ಡಿ ಅವ್ರನ್ನ ಸಂಪರ್ಕಿಸ್ಬೋದು. ಹೋರಾಟದ ಮುಖಾಂತರ ನಿಮಗೆ ಜಯ ಸಿಗುತ್ತೆ.
Okay sir.
ರಾಷ್ಟ್ರವಾದಿ ಕಾಂಗ್ರೆಸ್ ಪಕ್ಷದ ಕೋಲಾರ ಜಿಲ್ಲಾ ಅಧ್ಯಕ್ಷನಾಗಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಒಂದು ಪಕ್ಷಕ್ಕೋಸ್ಕರ, ಜನರಿಗೋಸ್ಕರ, ಈ ತಾಲ್ಲೂಕು ಮತ್ತು ಜಿಲ್ಲೆಗೋಸ್ಕರ ನಾನು ಎಲ್ಲ ರೀತಿಯಿಂದ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲೆ ಹಂತದವರೆಗೂ ನಾನು ಶ್ರಮವಹಿಸಿ ಪಕ್ಷದ ಪಕ್ಷದ ನಿಷ್ಠೆಯಾಗಿ ನಿಷ್ಠೆಯಿಂದ ನಾನು ಕೆಲಸ ಮಾಡಿ ಎಲ್ಲರಿಗೂ ನ್ಯಾಯ ಸಿಗುವ ರೀತಿಯಲ್ಲಿ ಕೆಲಸ ಮಾಡುತ್ತೇನೆ. ಯಾವುದೇ ನನ್ನ ನನ್ನ ವಿಚಾರದಲ್ಲಿ ಯಾವುದೇ ಭೇದ ಭಾವ ಆಗಲಿ, ಯಾವುದೇ ಜಾತಿ ಧರ್ಮಗಳ ಭಿನ್ನ ಆಗಲಿ ನನ್ನದ್ರಲ್ಲಿ ಇರುವುದಿಲ್ಲ. ಯಾಕೆ ಅಂತಂದರೆ ಇದುವರೆಗೂ ನಾನು ಆರು ಲಕ್ಷ ಮಕ್ಕಳಿಗೆ ಪಾಠ ಮಾಡಿರೋದ್ರಿಂದ ಇದುವರೆಗೂ ನಾನು ಯಾರನ್ನೂ ಯಾವ ಕ್ಯಾಸ್ಟ್ ಅಂತ ಕೇಳಿಲ್ಲ. ನಾನು ಎಲ್ಲ ನಮ್ಮ ಮಕ್ಕಳನ್ನು ಸ್ನೇಹಿತರಾಗಿ ಪರಿಗಣಿಸಿ ನಾನು ಕೆಲಸ ಮಾಡಿದ್ದೇನೆ. ಮತ್ತು ಈ ಸ ಈ ಒಂದು ಕೋಲಾರ ತಾಲೂಕಿನಲ್ಲಿ ಸಮಾಜ ಸೇವಕನಾಗಿ ಸುಮಾರು ಕಾರ್ಯಗಳನ್ನು ಮಾಡಿದ್ದೇನೆ. ಎಲ್ಲ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳಾಗಲಿ, ಪೆನ್ಸು, ಬುಕ್ಸ್ ಆಗಲಿ, ಯೂನಿಫಾರ್ಮ್ ಆಗಲಿ, ಅನಾಥಾಶ್ರಮಗಳಿಗೆ ಮತ್ತು ಎಲ್ಲಿ ಅವಶ್ಯಕತೆ ಇದೆಯೋ ನನ್ನ ಮೂರು ಒಂದು ದಾನಗಳ್ಯಾವುದಂದರೆ ಅಕ್ಷರದಾನ, ಅನ್ನದಾನ ಮತ್ತು ಅಕ್ಷರದಾನ, ಮ- ಅನ್ನದಾನ ಮತ್ತು ಆರೋಗ್ಯದಾನ. ಈ ಮೂರಕ್ಕೂ ಒಳ್ಳೆ ಇದು ಕೊಡಬೇಕು. ಒಂದು ಊರಾಗಲಿ, ತಾಲ್ಲೂಕು, ರಾಜ್ಯ, ದೇಶ ಬೆಳವಣಿಗೆ ಆಗಬೇಕಾದ್ರೆ ವಿದ್ಯಾಭ್ಯಾಸ ಇಂಪಾರ್ಟೆಂಟು. ನಾವು ಎಷ್ಟೋ ಜನ ಹೇಳ್ತಾ ಇರ್ತೀವಿ, ನಾವು ವಿದ್ಯಾಭ್ಯಾಸ ಇಲ್ಲ ಅಂದರೆ ದುಡ್ಡು ಕೊಡ್ತೀವಿ ಅನ್ನೋದು ಬೇಡ. ಅವರಿಗೆ ಒಂದು ಯಾವ ವಿದ್ಯಾಭ್ಯಾಸಕ್ಕೆ ಅರ್ಹ ಹೊಂದಿದ್ದಾರೋ ಆ ಅರ್ಹತೆಗೆ ತಕ್ಕಂಗೆ ಒಂದು I T B T ಕಂಪ್ನಿಗಳು ಮಾಡಿಸ್ಕೊಟ್ಬಿಟ್ರೆ ಈ ತಾಲೂಕಿನ ಎಲ್ಲ ಜನ ಯಾವ್ಯಾವ ಕೋರ್ಸ್ ಏನು ಬೇಕೋ ಎಲ್ಲ ಹೋಗ್ತಾರೆ. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ತಗೊಂಡ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ಅವರ ಸಂಸಾರ, ಅವರ ಮನೆ, ಅವರ ಮಕ್ಕಳನ್ನು ಇನ್ನೊಬ್ಬರ ಮೇಲೆ ಆಧಾರ ಇಲ್ಲದಿರ ಬದುಕ್ತಾರೆ. ನಾವು ಮಾಡಬೇಕಾಗಿರೋದೇನಂತಂದರೆ ಇನ್ನೊಬ್ಬರ ಮೇಲೆ ಆಧಾರ ಇದ್ದು ಬದುಕೋದು ನಮಗೆ ಬೇಕಾಗಿಲ್ಲ. ನಮಗೆಲ್ಲರೂ ಅವರವರ ಸ್ವಂತ ಕಾಲಿನ ಮೇಲೆ ನಿಂತುಕೊಂಡು ಅವರ ಜೀವನ ಮಾಡೋದಕ್ಕೆ ಅನುಕೂಲವಾಗುವಂತೆ ಏನೇನು ಶ್ರಮಗಳು ಮಾಡಬೇಕು. ಯಾಕಂದರೆ ಇಲ್ಲಿ ಕೋಲಾರ ಜಿಲ್ಲೆ ಪ್ರಥಮ ಕೆ ಸಿ ರೆಡ್ಡಿ ಮುಖ್ಯಮಂತ್ರಿ ಹೊಂದಿದ್ದದ್ದು. ಇದರ ಇಲ್ಲಿ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಲ್ಲ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿಲ್ಲ, ಗೌರ್ಮೆಂಟ್ ವೆಟರ್ನರಿ ಇಲ್ಲ, ಗೌರ್ಮೆಂಟ್ ಫಾರ್ಮಸಿ ಇಲ್ಲ. ಇಷ್ಟು ಎಲ್ಲದಕ್ಕೂ ಪ್ರಥಮವನ್ನು ಹೊಂದಿರುವ ಒಂದು ಈ ಜಿಲ್ಲೆಯಲ್ಲಿ ಇಷ್ಟು ವರ್ಷಗಳಿಂದ ಬಂದ್ರೂ ಇಲ್ಲಿ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗದ ಬಗ್ಗೆ, ಆರೋಗ್ಯದ ಬಗ್ಗೆ ಎಲ್ಲ ಕೊನೆಯಲ್ಲಿದೆ. ಇದನ್ನೇನಾದರೂ ಸುಧಾರಣೆ ಮಾಡೋಣ ಅಂತ ಹೇಳ್ತಾ ನಾನು ಈ ಒಂದು ಎರಡು ಮಾತುಗಳನ್ನು.
ಈ ಸರ್.